ಅಲ್ಲ ಕಣ್ ಮರೆಯ, ನೋಡ್ಕೊಬಂದು 3 ದಿವಸ ಆಗಿಲ್ಲ. ಆನೆ ಇವನು ಫೋನ್ ನಂಬರ್ ಇಸ್ಕೊಂಡು ಫೋನ್ ಮಾಡ್ಕೊಂಡು ಬೆಣ್ಗೆ ಒಸಿ ಫೋನ್ ಮಾಡ್ಕೊಂಡು ಒಸಿ ಅಲ್ವಂತೆ. ಆ ರಂಗಣ್ಣ ಅಂತಾನೆ ಎಲ್ಲಾರೇ ಕ್ಯಾಕಸ್ ಮಕ್ಳಿಗೆ ಹೋಗಿದ್ದಾನೆ ಬಿಟ್ಟು ಮಗಳಿಗೆ ಹೇಳೋಣ ಇವನು. ಹೇಳಕ್ಕಾಯ್ತಿತ್ತಿಲ್ವಾ? ಹೇಳಕ್ಕಾಯ್ತಿತ್ತಿಲ್ವ ಇವನು? ಎಣ್ಣೆ ತಂಗೆ ಜವಾಬ್ದಾರಿ ಬೇಡವಾ? ಮಗಳು ಫೋನಲ್ಲಿ ಮಾತಾಡಿರೋದನ್ನ ಅಯ್ಯೋ ಒಬ್ರಿಗೊಬ್ರು ಇಷ್ಟಪಡ್ತಾರ ಪ್ರಾಣಕ್ಕಿಂತ ಹೆಚ್ಚಾಗಿ. ನಿನ್ನ ಮಗ ಫೋನ್ ಮಾಡಿ ಮಾಡಿ ಮಾತಾಡ್ತಾವನೆ ಅಂತ ಅಂತಾರಲ್ಲ, ನಾಚ್ಕಾಕಿಲ್ವಾ? ಹೇಳೋಣ ಮಗಳಿಗೆ, ಮಾತಾಗಿಲ್ಲ ಕತೆ ಆಗಿಲ್ಲ ಎಂತ ಫೋನಲ್ಲಿ ಮಾತಾಡಿಗೆ ಸುಮ್ಮನಿರು ಅಂತ ಹೇಳೋಷ್ಟು ಬುದ್ಧಿ ತಿತ್ತಿಲ್ಲ ಮರೆಯ ನನಗೆ ರಂಗಣ್ಣನಿಗೆ. ಸಣ್ಣ ಎತ್ತಿ ಬಯಲ್ ಮುನ್ನಾಕ ಸಣ್ಣ ಎತ್ತಿ ಬುದ್ಧಿನೇ ಬಿಡೋಕಿಲ್ವಲ್ಲ ಇವು. ಅಯ್ಯಪ್ಪ ದೇವ್ರೇ ಹೋಗು, ನಾಚಿಕೆ ಮಾನ ಮುರುವದಿನವ್ರು ಇದ್ದಿದ್ರೆ ಅವನು ಇಲ್ಲಿ ಬಂದು ಗಂಡನ ಮನೆ ಬಾಕ್ಲು ಬಂದು ಮಾಡ್ಕೊಂಡು ನನ್ನ ಮಗಳನ್ನ ಅಂತ ಕೇಳಕ್ ಬರ್ತಿದ್ನಾ?
ಹೇಳಿದ್ಯಲ್ಲ, ಸರಿಯಾಗಿ ಹೇಳಿದ್ಯಲ್ಲ ಬಿಡು. ಇನ್ನೇನು ನಾವು ಒಪ್ಪುತ್ತಕ್ಕ ಏನೋ ಮಾಡೋದು, ನಾವು ನಮ್ಗೆ ಇಷ್ಟ ಆಗಿಲ್ಲ ಅಂತ ಹೇಳುವೆ. ಮಕ್ಕದ ಮೇಲೆ ಹೊಡೆದಂಗೆ ಹೇಳ್ಬೇಕಾಯ್ತು ಅವನಿಗೆ. ಅದ ಮೊದಲೇ ಗಂಡು ಎಲ್ಲ ಮಾತಾಡ್ಕೊಬಿಟ್ಟಾರೆ ಕಲೆ. ಮೊದಲು ನಮ್ಮ ಆಸ್ತಿ ಪಾಸ್ತಿ ನೋಡ್ಕೊಂಡವ್ರೆ, ನನ್ನ ದುಡ್ಡು ಕಾಸ್ತ ಅದು ನೋಡ್ಕೊಂಡು ಒಪ್ಕೊಂಡಿರೋದು. ಇಲ್ದಾರ ಅವ್ರು ಒಪ್ತಿತ್ತಿಲ್ಲ. ಅದೇ ಆದ್ಮೇಲೆ ಕುತ್ಕೊಂಡು ಯತ್ನೆ ಮಾಡೋರೆ, ಕೊಳ್ಳೆಗಾಲದಲ್ಲೂ ಆಸ್ತಿ ಸಿಗ್ತದೆ ಅಂತ. ಅವೆಲ್ಲ ಯತ್ನೆ ಮಾಡ್ಕೊಂಡೆ ಅವರು ಸುಮ್ಮನಾಗಿರೋದು. ಇಲ್ದ ಹೋಗಿದ್ರೆ ಯಾವುದೇ ಕಾರಣಕ್ಕೂ ಇದಾಯ್ತಿತ್ತಿಲ್ಲ. ಬೇಡ ಬಿಡು, ಅದು ನಮ್ಗೆ ನಮ್ಮ ಮನೆಗೆ ಸರಿ ಬರೋಕಿಲ್ಲ ಕತೆ. ಅವೇನೊಂದು ಬಗ್ಗೆ ಭಾಳ ವಿಚಾರಿಸ್ದೆ. ಅದು ಕಾಲೇಜಲ್ಲಿ ಅದು ಯಾರನ್ನೋ ಇಷ್ಟಪಟ್ಕೊಂಡು ಅವೆಲ್ಲ ಈ ರಗಳೆ ರಾಮಾಯಣ ಆಗಿತ್ತಂತೆ ಕತೆ. ಆ ಸವಾಸವೇ ಬೇಡ ನಮಗೆ, ಸುಮ್ಮನೆ ಇದ್ಬಿಟ್ರೆ ಒಳ್ಳೇದು ಸುಮ್ಕಿರು. ಅಲ್ಲ, ಈ ಬಡ್ಡೆದನ್ಗೆ ಏನು ಕೇಳಿ ಬಂದಿರೋದು? ಆ ಹೆಣ್ಣ ಪ್ರೀತಿಸ್ಬಿಟ್ಟು ಅಲ್ಲಿ ಇದು ಮಾಡ್ಬಿಟ್ಟು ಈಗ ಇವೆಲ್ಲ ಬೇಕಾಗಿತ್ತಾ?
ಹೋಗಿರಿ ಈಗ ಬರ್ತಾನೆ. ಮರುಬೋದಿಂದ ನಾವು ಒಪ್ಪುತ್ತವ ಆದರೆ ಆಗು, ಇಲ್ದಾರ ನಿನ್ನ ಪಾಡ ನೀನು ಇರೋ ಇಷ್ಟು ವರ್ಷ ಹೆಂಗೆ ನಮಗೆ ಮರ್ಯಾದೆ ಇಲ್ಲ ಅನ್ಕೊಂಡು ನಾವು ಇದ್ದು ಹಂಗೆ ಇದ್ಬಿಡ್ತೀವಿ ಅಂದ್ಬಿಟ್ಟು ಹೋಗಿರಿ ಚೆನ್ನಾಗಿ.
ಬರಲಿ, ಮನೆಗೆ ಬರಲಿ, ಸುಮ್ಕಿರು, ಮನೆಗೆ ಬರಲಿ. ಎಲ್ಗೋದ?
ತೋಟ ತಕ ಹೋಯ್ತೀನಿ ಅಂತ ಹೋಗಾನೆ, ಇಲ್ಲ ಫೋನ್ ಏನಾರು ಮಾತಾಡಕ್ ಹೋಗಾನೆ. ಇನ್ಯಾಕೆ ಹೋಗಿದಾನು? ಚಂದಾಗಿ ಉಗಿಬೇಕು ಮಾತ್ರವ, ಉಗಿನಿಲ್ಲ ಅಂದ್ರೆ ಹಾಕಿಲ್ಲ ಇದನ್ನ. ಸಣ್ಣ ಎತ್ತಿ ಬೈಲ್ ಮುನ್ನಾಕಂದರು. ನಾಚಿಕೆ ಮಾನ ಮರುವದಿ ಏನಾರು ಇದ್ದಿದ್ರೆ ಈ ಥರ ಆಯ್ತಿತ್ತಿಲ್ಲ ಇವನಿಗೆ. ಭಾಳ ಸಭ್ಯಸ್ನಂಗೆ ನೋಡಕ್ಕೆ, ಭಾಳ ಸಭ್ಯಸ್ನಕ ಅಂತಾನೆ. ಯಪ್ಪ ಹೋಗು, ಬತ್ತಯ್ಯ ಚೆನ್ನಾಗಿ ವಿಚಾರಿಸಿ ನೀವು. ಈ ಹಿಂಗೆ ಯಾಕ್ಲ ಫೋನ್ ಮಾಡಕ್ಕೆ ಹೋಗಿದೆ ಅಂದ್ಬಿಟ್ಟು. ಏ ಹೋಗಿ ಅಣ್ಣ ಏನಂತೂ ಕರ್ಕೊಂಡು ಯಾರು ಹೋಗಿ ನೋಡ್ಕೊ ಬರ್ಬೋದಾಗಿತ್ತಲ್ಲ ಬೆಣ್ಣ.
ಓದ್ತೀನಿ ಅಂತ ಅಂದವನಕ ಸುಮ್ಕಿಲ್ಲ, ನಾಳೆಗೆ ಬೆಳಿಗ್ಗೆನೆ ಹೊಂಟೋಗದ.
ಹ್ಞೂ ಸರಿ ಬಿಟ್ಟು ಹೋಗಿ ನೋಡ್ಕೊಂಡು ಹೊತ್ತಾಗೆ ಮದುವೆ ಗಿದ್ವೆ ಮಾಡ್ಕೋಬೇಕತ್ತಾಗೆ.
ಹ್ಞೂ ಸರಿ ಸರಿ, ಮಾಡ್ಕೊಳಕೈತ ಸುಮ್ಕಿರು. ಅಪ್ಪ ಅಮ್ಮ ಊಟ ಮಾಡಿದ್ರಾ? ಹಾಂ ಮಾಡ್ದೋ ಕಣಪ್ಪ, ಮಾಡ್ದೋ. ಎಲ್ಲಿ ನಮ್ಗೆ ನೆಮ್ಮದಿ ಊಟ ಮಾಡ್ತಾನೆಯೇ? ಏನಾಯ್ತಪ್ಪ, ಏನಾಯ್ತವ ಅಮ್ಮ, ಏನಾಯ್ತು?
ಅಲ್ಲಕಲ್ಲ, ನಿಂಗೇನು ಮಾನ ಮರುವುದಿಲ್ವ ನಿನಗೆ? ಏನು ಹಿಂಗೆ ನಿನ್ನ ಭಾಳ ಒಳ್ಳೆ ಅನ್ಕೊಂಡಿದ್ದ ನಾವು. ನಿನ್ನ ಕೆಲಸ ನನಗೆ ನಮ್ಗೆ ಯಾಕೆ ಒಂಚೂರು ಹಿಡಿತಾನೆ ಅಲ್ವಲ್ಲ?
ಏನಾಯ್ತು? ನಾನೇನು ಮಾಡಿದೆ? ಏನು ಮಾಡಬೇಕು? ಎಲ್ಲ ಮಾಡಬೇಕು? ಅಲ್ಲ, ಏನು ಇನ್ನೂ ಏನು ಮಾಡ್ಬೇಕು ಹೇಳು?
ಅಲ್ಲಕಲ್ಲ, ಆ ರಂಗಣ್ಣನ ಮಗಳು ಕುಟೆ ಫೋನಲ್ಲಿ ಮಾತಾಡ್ತಿದ್ದಿ ಅಂತಲ್ಲ, ಇನ್ನೂ ಮಾತಾಗಿಲ್ಲ ಕತ್ತಾಗಿಲ್ಲ. ಒಂದ್ಸತಿ ಹೋದಕ್ಷಣವ ಯಾಕೆ ಬೇಕು ನಿನ್ಗೆ ಇವೆಲ್ಲವ ಫೋನಲ್ಲಿ ಮಾತಾಡೋಂಥದ್ದು?
ಅಮ್ಮ ನಾನಲ್ಲ, ಆ ಹುಡುಗಿನೇ ಫೋನ್ ಮಾಡಿದ್ದು. ಅವಳು ಮಾಡ್ತಾಳೆ ಮಾತಾಡಂತಾನೆ ಅಂತ ನೀನು. ಹಾಂ, ಅವಳು ಮಾಡಿದ್ದು ನೀನು ಮಾಡಿದ? ಅವ್ರು ನೋಡಿದ್ರೆ ನೀನು ಮಾಡಿದಿ ಅಂತವ ಹೇಳ್ತಾ ಕೂತಾರ, ನೀನು ನೋಡಿ ಹಿಂಗಂತಿದ್ಯಲ್ಲ ನೀನು. ನಡ್ಲ ನಡ್ಲ, ಅಲ್ಲೇ ಮುಂಗಡೆ ಹೋಗ್ಬಿಟ್ಟು ಅದೇನು ಕೇಳದ? ಮಗನ ಮೇಲೆ ಇಲ್ದೋದ್ರೆ ನೀನು ಹೇಳ್ತಾ ಇದ್ದೀರಲ್ಲ ಅಂತ ಕೇಳ್ತೀನಿ ನಡಿ. ಅಪ್ಪ ಹಂಗಲ್ಲಪ್ಪ, ಹಂಗಲ್ಲ, ನಾನು ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳೋದ.
ಏನು ಅರ್ಥ ಮಾಡ್ಕೊಂಡು ಒಬ್ರನ್ನೊಬ್ರನ್ನ? ಏನು ಅರ್ಥ ಮಾಡ್ಕಡಿಯೇ? ಅಲ್ಲ, ಮದುವೆಕ್ಕಿಂತ ಮುಂಚೆ ಮಾತಾಡಿರೋದು 2 ದಿವಸಕ್ಕೆ ಮುನ್ಸಾರ ಹಚ್ಕೊಂಡ್ಬಿಟ್ಟಿದ್ದಾಳಂತ ಜೀ ಬುಟ್ಟಿ ಇರೋಕ್ಕಾಗ್ದಂಗೆ. ಸಣ್ಣ ಬಲ್ ಮುನ್ನಾಕ ಅವು ಹೇಳ್ದಷ್ಟು ಕೇಳು, ನಮ್ಗೆ ಇಷ್ಟ ಆಗಿಲ್ಲ ಅಂತ ಹೇಳಿ ನೀವು ತಿರ್ಗಿ ಯಾಕೆ ಪೂರ ಮಾತಾಡ್ತಿದ್ದೀನಿ ನೀನು? ನೆನೆ ಒತ್ತಾರೆಲ್ಲೂ ಮಾತಾಡಿದೀಯಲ್ಲ ನೀನು? ಹಾಂ, ಹಂಗಾರೆ ನಮ್ಮ ಮಾತು ಮುರುವುದಿಲ್ಲ, ಮುರುವುದಿಲ್ವ ನಿನಗೆ? ಸಣ್ಣ ಎತ್ತಿ ಬಲ್ ಮುನ್ನಾಕ.
ನೋಡ್ಲಾ ರಾಜ್ ಮಗ, ಹೇಳ್ತೇನೆ ಕೇಳ್ಕೊ ಪ್ರಮೋದ, ಯಾವುದೇ ಥರದಲ್ಲಿ ಮುಲಾಜಿಲ್ಲ, ಸರಿಯಾ? ಹೇಳ್ತೇನೆ ಕೇಳ್ಕೊ. ಏನಾರೇ ಒಪ್ಕೊಂಡು ಒಳ್ಳೆ ರೀತಿಲಿ ಇತ್ಕೊಂಡು ಹೋದರೆ ನಿನಗೆ ಒಳ್ಳೇದು, ಇಲ್ವಾ ಬುಟಾಕು. ನಿನ್ನ ದಾರಿ ನಿನಗೆ, ನಮ್ಮ ದಾರಿ ನನಗೆ. ನಮಗೇನು ಇಷ್ಟು ವರ್ಷ ಹೆಂಗೆ ಬಿಟ್ಟಿದ್ದೋ, ಈಗೇನು ಕಷ್ಟ ಆಯ್ಕಿಲ್ಲ ನಮಗೆ, ಆಯಿತಾ? ಅಲ್ಲ ಕಣಪ್ಪ, ಯಾಕಪ್ಪ ನಾನು ದೂರ ಮಾಡ್ಕೊಳ್ಳೋ ಮಾತನ್ನೇ ಮಾತಾಡ್ತೀರಲ್ಲ? ನಾನು ನೀವು ಹೇಳ್ದಂಗೆ ಕೇಳ್ಕೊಂಡು ನೀವು ಎಲ್ಲಿ ತೋರಿಸ್ತೀರೋ ಅಲ್ಲಿಗೆ ಆಯ್ತೀರಿ ಅಂತ ಅಲ್ವಪ್ಪ. ಈಗಲೂ ಅಷ್ಟೇ, ಈಗ ನೀವು ತೋರಿದ ಹುಡುಗಿ ಕುಟ್ಲೆ ನಾನು ಮಾತಾಡಿದ್ದು, ಬೇರೆ ಕುಟ್ ಮಾತಾಡಿದನಾ?
ಮತ್ತೆ ಬಂದಿರ ಅಂಗಡಂಗ ಅಂತಾನಲ್ಲ. ಹಾಂ, ನಮ್ಗೆ ಎಷ್ಟಲ ಬೇಜಾರಾಕಿಲ್ಲ? ಮನೆ ಮುಂದ್ಗಡೆ ಇಟ್ಕೊಂಡು ನಿನ್ನ ಮಗ ಫೋನ್ ಮಾಡ್ಬಿಟ್ಟು ನನ್ನ ಮಗಳು ಕೊಟ್ಟು ಮಾತಾಡೋನೆ ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಾಗ ಮಾತಾಡೋದ್ನಲ್ಲ, ನಮ್ಗೆ ಎಷ್ಟು ಬೇಜಾರಾಕಿಲ್ಲ ಹೇಳು? ಮಾನ ಮರುದಿ ಕಳ್ಕೊಳಕಿಲ್ಲ ಕಣಪ್ಪ, ಇಷ್ಟು ವರ್ಷ ಕಳ್ಕೊಂಡಿಲ್ಲ, ಇನ್ಮೇಲೆ ಕಳ್ಕೊಳಕಿಲ್ಲ ನಾವು.
ಆ ರಂಗಡಂಗೆ ಗಾಳಿ ಬಿಡಿಸ್ತೀನಿ ಸುಮ್ಕಿರು ಹೋಗ್ಬಿಟ್ಟು. ಅವು ನಾನೇನು ಫೋನ್ ಮಾಡಕ್ಕೆ ಹೋಗಿದ್ದೆ, ಅವರೇ ಮೇಲ್ ಬಿದ್ದು ಮಾಡ್ಬಿಟ್ಟು ಏ ಹೋಗಿದ್ದೀನಿ ಚೆನ್ನಾಗಿ.
ಉಗ್ದಿಯೋ ಬುಟ್ಟಿಯೋ, ನಾಳೆ ಹೆಣ್ಣು ನೋಡಕ್ ಹೋಯ್ತೇವೆ ನಾಳೆ ಬೆಳಿಗ್ಗೆಗೆ. ತಿಕ್ಕ ಮುಚ್ಕೊ ಬಂದು ಒಪ್ಕೊಂಡು ಮದುವೆ ಆಗದಿದ್ರೆ ಆಗು, ಇಲ್ದಾರು ಹೋಗಪ್ಪ ನೀನು. ನಿನ್ನ ದಾರಿ ನಿಮಗೆ, ನಮ್ಮ ದಾರಿ ನಮಗೆ.
ಸರಿ ಆಯ್ತು, ನಾನು ಅವತ್ತೇ ಹೇಳಿಲ್ವಾ ನೀವು ಒಪ್ಪುತ್ತಾವ ಆಯ್ತೀರಿ ಅಂದ್ಬಿಟ್ಟು. ಅದರಲ್ಲಿ ಏನು ಅನುಮಾನ? ನೀವು ಎಲ್ಲಿ ತೋರಿಸ್ತೀರೋ ಅಲ್ಲಿಗೆ ಆಯ್ತೀನಿ ನಾನು. ಹೇಳ್ತೇನೆ ತಾನೇ, ನೀವು ತೋರಿಸುತ್ತಾವ ಆಯ್ತೀನಿ ಅಂದ್ಬಿಟ್ಟು.
ಹಂಗಾದ್ರೆ ನಿನಗೆ ಒಳ್ಳೇದು, ಇಲ್ವಾ ನಿನ್ನ ದಾರಿ ನಿನಗೆ, ನಮ್ಮ ದಾರಿ ನಮಗೆ ಕಣಪ್ಪ, ಅಷ್ಟೇ.
ಅಮ್ಮ, ನೀವು ಎಲ್ಲಿ ತೋರಿಸ್ತೀರೋ ಅಲ್ಲಿಗೆ ಆಯ್ತೀನಿ. ನಿಮ್ಗೆ ಗೊತ್ತಿರೋ ನನ್ನ ಬಗ್ಗೆ, ನನ್ನ ಕ್ಯಾರೆಕ್ಟರ್ ಬಗ್ಗೆ, ನಾನು ಎಷ್ಟು ಆಸೆ ಮಾಡ್ತೀನಿ ನಿಮ್ಗೆ ಇಬ್ಬರನ್ನೂ ಅಂತ, ಗೌರವಿಸ್ತೀನಿ ಅಂತ. ನೀವು ತೋರಿಸಿದ ಹುಡುಗಿ ಮದುವೆ ಆಯ್ತೀನಿ ನಾನು. ನಾನು ಹೋಯ್ತೀನಿ ಅದು ಅಂಗಡಂಗೆ ಸರಿಯಾಗಿ ಉಗ್ದುಟ್ ಬರ್ತೀನಿ ಅವಳ ಮಗಳಿಗೂ ಅವ್ನಿಗೆ ಇಬ್ಬರಿಗೂ. ಮೊದ್ಲ ಕೆಲಸ ಮಾಡು, ಇನ್ನೊಂದ್ಸತಿ ಫೋನ್ ಗೀನ್ ಮಾಡಕ್ಕೆ ಕುಡ್ದು ಅಂತ ಖಂಡಿತನಾಗೆ ಹೇಳ್ಬಿಟ್ಪ. ಮೊದಲೇ ಹುಡುಗಿ ಅದು ಯಾವುದೋ ಕಾಲೇಜಲ್ಲಿ ಯಾವುದೋ ಹುಡುಗರ ಪ್ರೀತಿಸ್ಕೊಂಡು ರಗಳೆ ರಾಮಾಯಣ ಆಗಿತ್ತಂತೆ. ಏನು ನಮ್ಗೆ ಗೊತ್ತಿಲ್ವಲ್ಲ ಎಂತ ಹುಡುಗಿ ಮಾಡಬೇಕು ಮುಟ್ಬೇಕು ಅಂತ. ನಾವು ತೋರಿಸಿದ ಹುಡುಗಿ ಮದುವೆ ಆಗಿದ್ರೆ ಮಗ ನಿನಗೆ ಒಳ್ಳೇದು, ಇಲ್ದ ನಿನ್ನಿಷ್ಟ, ನಿನ್ನ ಇಷ್ಟಕ್ಕೆ ಬಿಟ್ಟಿದ್ದು. ಅಪ್ಪ, ನನಗೆ ಗೊತ್ತಿಲ್ವಾ ನನ್ನ ತಂದೆ ತಾಯಿ ಏನು ಮಾಡಿದ್ರು ಅದು ನಾನು ಒಳ್ಳೇದಕ್ಕೆ ಅಂದ್ಬಿಟ್ಟು. ಈಗಲೇ ಹೋಯ್ತೀನಿ ಸುಮ್ಕಿರಿ ಅವ್ನಿಗೆ, ಗಾಳಿ ಗರವೆಲ್ಲ ತೆಗಿತೀನಿ ಅವ್ನಿಗೆ. ಅವರೇ ಫೋನ್ ಮಾಡ್ಬಿಟ್ಟು ನೋಡು ಹಂಗೆ.
ಅದೇ ಹಾಕ್ಬೇಕಾಗಿತ್ತು. ಫೋನಲ್ಲಿ ಮಾತಾಡಬೇಕು ಅನ್ನೋದು ಏನಿತ್ತು ಈಗ? ಅವಶ್ಯಕತೆ ಇತ್ತಾ ಪುನಃ ಮಾತಾಡಬೇಕು ಅನ್ನೋದು? ಅವಶ್ಯಕತೆ ಇತ್ತಲ್ಲ? ಮಾತಾಗಿಲ್ಲ, ಕತೆ ಆಗಿಲ್ಲ. ಅದೇ ಹೆಂಗೆ ನೀನು ನಿಂತ್ಕೊಬಿಟ್ಟೆ ಫೋನಲ್ಲಿ ಮಾತಾಡೋಕ್ಕೆ? ಯಾಕೆ ಮಾತಾಡ್ಬೇಕಾಗಿತ್ತು ನೀನು? ಸಿ ಅಳತೆ ಪ್ರಮಾಣವಾಗಿ ಬುದ್ಧಿ ಕಲಿ ನೀನು. ಹೇಳಷ್ಟು ಕೇಳು.
ಥೂ, ಒಳ್ಳೆ ಸರಿ ಆಯಿತು. ಒಳ್ಳೆಯವನು ನನಗೆ ನಾನು ತೋರಿಸ್ಕೋಬೇಕು ಅಂದ್ರೆ ಇದೆಯಾ ಈ ಕೆಲಸ ಮಾಡ್ತೀನಿ ಅವನಿಗೆ. ಅಪ್ಪನಿಗೆ ಮಗಳು ಗಾಳಿ ಬಿಡ್ಸ್ಬಿಟ್ಟು ಬರ್ತೀನಿ.
ಎಲ್ಲ ಏನು ಯತ್ನೆ ಮಾಡಿಯೇ?
ನನಗೆ ಬೇಜಾರಾಯ್ತದೆ ನನ್ನ ಬಗ್ಗೆ ನೀವು ಎಷ್ಟು ತಪ್ಪಾಗಿ ತಿಳ್ಕೊಂಡಿದ್ದೀರಿ ಅಂದ್ಬಿಟ್ಟು. ಇರೋದೇ ತಿಳ್ಕೊಂಡಿರೋದು, ಇಲ್ಲಿ ತಪ್ಪಾಗಿ ಬೇರೆ ಎಲ್ಲಿ ತಿಳ್ಕೊಂಡಿದ್ದಾವು, ಇರೋದೇ ತಾನೇ. ಆಯಿತು ಬಿಡಪ್ಪ, ತಪ್ಪಾಯ್ತು, ಹ್ಞೂ ಸಂಸ್ಬಿಡಪ್ಪ. ಹ್ಞೂ, ಇನ್ಮೇಲೆ ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ಕೇಳ್ಕೊಂಡು ಇರ್ನಿಲ್ಲ ಅಂದ್ರೆ ನಿನ್ನ ಪಾಡು ನೀನು, ನನ್ನ ಪಾಡು ನಮಗೆ ಅಷ್ಟೇ ಕಣಪ್ಪ. ಇದ್ರಲ್ಲಿ ಏನು ಬಲವಂತ ಇಲ್ಲ. ನಾಳೆಗೆ ಹುಡುಗಿ ನೋಡಕ್ಕೆ ಹೋಯ್ತಾವಿ, ನಮ್ಗೆ ಒಪ್ಪಿಗೆ ಆಗದೆ ನೀನು ಒಪ್ಕೋಬೇಕು ಅಷ್ಟೇ. ಅಲ್ಲ ಕಣಪ್ಪ, ಅದು ಯಾವ ಹುಡುಗಿ ಏನು ಅಂತ ಫಸ್ಟ್ ಸತಿ ಹೋಗಿ ನೋಡಿಲ್ಲ, ಅಲ್ಲೇ ಒಪ್ಕೊಂಡಿದ್ದೀರಿಲ್ಲ. ನಮ್ಗೆ ಗೊತ್ತಿರೋ ಹುಡುಗಿನೇ ಭಾಳ ಒಳ್ಳೆ ಹುಡುಗಿ, ನಾವು ಮೊದಲು ನೋಡಿದಿರ ನಾನು.
ಎಷ್ಟೊತ್ತು ಮೈಸೂರಿಗೆ ಹೋದಾಗ ನಾನು ನೋಡಿನಿ ಆಯಿತಾ? ಬರೀ ನೀನು ಒಪ್ಕೋಬೇಕು ಅಷ್ಟೇ. ಯಾವಾಗ ಹೋಗಿದ್ರಿ?
ಇಲ್ಲ, ಯಾವಾಗಾರ ಹೋಗಿರ್ತೀವಿ, ನಿನಗೇನು? ಇವೆಲ್ಲ ವಾದ ಮಾಡಬೇಡ ನೀನು. ಅವರ ಮಗ ಪ್ರಮೋದ, ನಿನ್ನ ಬಗ್ಗೆ ನಮಗೆ ಭಾಳ ಪ್ರೀತಿ ಗೌರವ ಅದೇ. ನಮ್ಮ ಮಗ ಆದ್ರೂ ನಿನ್ನ ಮೇಲೆ ಭಾಳ ಪ್ರೀತಿ ಇದೆ ನಮಗೆ, ಭಾಳ ನಂಬಿಕೆ ಅದೇ. ಆ ನಂಬಿಕೆ ಉಳಿಸ್ಕೊಳಕ್ ಕಲಿ ನೀನು.
ಅಮ್ಮ ಅಪ್ಪ ಏನಪ್ಪ ಏನಮ್ಮ, ಯಾರ್ದೋ ಒಂದು ಮಾತು ಕೇಟ್ಕೊಂಡು ನನ್ನ ಇಷ್ಟೊಂದು ಇಷ್ಟವಾಗಿ ನೋಡ್ತಿರಲ್ಲಮ್ಮ. ಹಂಗ ನಿಮ್ಮ ಮಗನ ಮೇಲೆ ನಿಮ್ಗೆ ನಂಬಿಕೆನೇ ಇಲ್ವಮ್ಮ?
ನಂಬಿಕೆ ಇರತ್ತೆ ತಾನೇ, ನಂಬಿಕೆ ಇರತ್ತೆ ತಾನೇ ನಾನು ಹೇಳ್ತಾ ಇರೋದು. ಆಗ ಹಂಗಲ್ಲ ಅಂದ್ಬಿಟ್ಟು ನಾನು ರಂಗಣ್ಣಂಗೆ ಬೋದ್ಬಿಟ್ಟೆ ಕಳ್ಸಿದ್ ನಾನು.
ಹೋಯ್ತೀನಿ ಹೋಯ್ತೀನಿ, ಆ ಬಡ್ಡಿ ಅದನ್ನು ಸರಿಯಾಗಿ ಮಾಡ್ತೀನಿ ಸುಮ್ಕಿರು.
ಅದೇನು ಹೇಳೋಗು, ಮನೆಗೆ ಹೋಗಿ ಹೇಳು ಅವನಿಗೂ ಅಪ್ಪನಿಗೂ ಮಗಳಿಗೂ, ಇನ್ನೊಂದ್ಸತಿ ಫೋನ್ ಗೀನ್ ಮಾಡಕ್ ಕೂಡ್ದು, ನಮ್ಗೆ ಉಗಿತಾ ಕೂತವ್ರೆ ಅಂದ್ಬಿಟ್ಟು.
ಸರಿ ಆಯಿತು ಬಿಡು, ಹೇಳ್ತೀನಿ. ಒಳ್ಳೆ ಮುಳ್ಳ ಮುಳ್ಳು ಬಡ್ಡಿ ನನಗೆ ಏನು ಕಾಣ್ದೋದಂಗೆ ನಾಟಕ ಆಡೋದು ನೋಡಿ ಹೆಂಗೆ ಆಡ್ತಾನೆ ಅಂದ್ಬಿಟ್ಟು. ಅಯ್ಯಪ್ಪ, ಇಂಥ ನಾಟಕಾರ ಬಡ್ಡಿದ್ದು ಅಂತ ಗೊತ್ತಿತ್ತಿಲ್ಲ ನನಗೆ.
ಇವ್ ನಿಜವಾಗ್ಲೂ ನಾನು ಎತ್ತಿರೋ ಮಗವ ಅಂತ ನನಗೆ ಅನುಮಾನ ಬರ್ತಕನ್ ಮರಿಯ. ಆಸ್ತಿ ಅದೆಲ್ಲ ರಂಗಣ್ಣ ಮನೆ ಅಂತ ಆಸೆ ಪಟ್ಕೊಂಡನಕ ಸುಮ್ಕಿರಿ. ಇವನು ಅತಿ ಬುದ್ಧಿವಂತ ಇವನು.
ಅವನ ಅತಿ ಬುದ್ಧಿವಂತಿಕೆ ಅವನ ಬಡಿ ಕಳ್ಳಿ ಸುಮ್ಕಿರೋ, ಅವ್ನಿಗೆ ಹೆಂಗೆ ಕಲಿಸ್ಬೇಕು ಅಂತ ನನಗೂ ಗೊತ್ತು ಕತೆ. ಚೆನ್ನಾಗಿ ಇತ್ಕೊಂಡು ನಾವೇನು ಕರ್ಕೊ ಬೌನ್ಸ್ಕೊಂಡಿದ್ನ ಬೌನ್ಸ್ಲಿ, ಇಲ್ದಾರೆ ಕೊಡ್ತೀನಿ ಅವಳಿಗೂ. ಅವಳಿಗೂ ಸಮಪಾಲನೆ ತಿನ್ಲಿ, ಪ್ರೀತಿಗೂ ಕೊಡ್ತೀನಿ ಸುಮ್ಕಿರು ಸಮಪಾಲ, ಆಮೇಲೆ ಗೊತ್ತಾಯ್ತದೆ.
ಈಗ ಯಾಕದೆಲ್ಲ ಸುದ್ದಿ ಸುಮ್ಕಿರಿ. ಇವನೇ ಬುದ್ಧಿ ಕಲ್ತ್ಕೊಂಡು ಹೋಯ್ತಾನೆ, ಏನೋ ಗೊತ್ತಿಲ್ದಂಗೆ ಇದಾಗದೆ.
ಏನು ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಬುದ್ಧಿ ಕಲಿಬೇಕು ನಾವೇ, ಗೊತ್ತಿಲ್ಲ ಅನ್ನೋದಲ್ಲ.
ಸರಿ ಆಯಿತು, ಸುಮ್ಮನಿರಿ, ಏನು ಮಾಡೋಕ್ಕಾಗದು. ಹೋಗೋಣಲ್ಲ, ಅದೇನೋ ಮಾತಾಡ್ಕೊ ಬರ್ಲಂತೆ. ಒಟ್ಟಿಗೆ ನಾಳೆಗೆ ಹೋಗ್ಬಿಡದೆ, ಹೋಗ್ಬಿಟ್ಟು ಒಪ್ಪಿಗೆ ಆಯ್ತು ಅಂತ ಇರತೆಯ. ಅವನೇ ಬೆಪ್ಪಿಡ್ದ ಬಿಡ್ಬೇಕು, ಇದೇನು ಇಲ್ಲಿ ಕರ್ಕೊ ಬಂದಾರಲ್ಲ ಅಂದ್ಬಿಟ್ಟು. ಆಮೇಲೆ ಯಾವುದೇ ಕಾರಣಕ್ಕೂ ಅವ್ನು ಪ್ರೀತಿಸಿರೋ ಹುಡುಗಿ ಅಂತ ನಮ್ಗೆ ಗೊತ್ತಾಗದೆ ಅದಕ್ಕೆ ಕರ್ಕೊ ಬಂದೀವಿ ಹೆಣ್ಣು ನೋಡಕ್ಕೆ ಅನ್ನೋದು ಮಾತ್ರ ಅವ್ನಿಗೆ ಗೊತ್ತಾಗಬಾರ್ದು. ಅವ ಅಣ್ಣಂಗೆ ಹೇಳಿದ್ರೆ ಅವನಿಗೆ ಬ್ರೋಕರ್ಗೆ.
ಹೇಳಿನಿ, ಆಯಿತು ಬರ್ತೀನಿ ಅಂದ್ರೆ ಅವನಿಗೋಸ್ಕರ ಕಾಯ್ತಾ ಇರೋದು. ಅದೇನೋ ಮದುವೆ ಗಿದ್ವೆ ಅನ್ಕೊಂಡು ಅತ್ತಗಿತ್ತ ಕೊಟ್ಟೋಗ ಅವನು. ಇಲ್ದ ಹೋಗಿದ್ರೆ ಇವತ್ತೇ ಹೊಟ್ಟೋಗ್ಬಿಡ್ಬೋದಾಯ್ತು.
ಆಯಿತು, ಮೊದಲು ಹೋಗಿ ನೋಡ್ಕೊ ಬಂದ್ಬಿಟ್ಟು ಅದೇನು ಇದು ಮಾಡ್ಬಿಡೋದ ನಡೀರಿ ಅತ್ತಾಗೆ. ಇವನು ಸರಿ ಇಲ್ಲ ಬಿಡಿ, ಇವನ್ ಬುದ್ಧಿ ನಮ್ಗೆ ಯಾಕೋ ಹಿಡಿತೀರ ಪ್ರಮೋದನ್ ಬುದ್ಧಿ. ಆದಷ್ಟು ಬಿರ್ನೆ ಮದುವೆ ಮಾಡ್ಬಿಡ್ಬೇಕು, ಪಾಪ ವೇಣು ಮೋಸ ಆಗೋದು ಬೇಡ.
ಫೋನ್ ಮಾಡಿದ ವೆಣ್ಗೆ?
ಹಾಂ, ಮಾಡಿದೆ, ಮಾತಾಡಿದೆ, ಮಾತಾಡೆ ದಿವ್ಸಕ್ಕೊಂದ್ಸತಿನಾರಯ್ಯ.
ಹೇಳು ನಾಳೆಗೆ ಬರ್ತೀವಿ ಅಂದ್ಬಿಟ್ಟು. ಹ್ಞೂ, ನಾಳೆಗೆ ಬರ್ತೀವಿ, ಎಲ್ಲೂ ಹೋಗ್ಬೇಡಕನೋ ಮನೆ ತವಿರು ಅಂದ್ಬಿಟ್ಟು. ಅವ್ರು ಊರು ಬೇಕಾದ್ರೆ ಕೆಲ್ಸಕ್ಕೆ ಹೋಯ್ತಾರಲ್ಲ, ಅವರು ಉಳ್ಕೊಳ್ಳಿ ಹಂಗನ್ಬಿಟ್ಟು ಹೇಳು ಮತ್ತೆ.
ಹ್ಞೂ ಸರಿ ರೀ, ಆಯಿತು, ಹಂಗೆ ಮಾಡಕತ್ತಿದೆ ಬಿಡಿ.
ಸರಿ ಸರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.